Praise the Lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರೇರೆ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರೇರೆ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರಾ ಪ್ರೇರೆ, ವಾಕ್ಯನ ಓದ್ಕೊಂಡಿದ್ದೀರಾ ಪ್ರೇರೆ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡ್ತಾ ಇದ್ದಾರೆ ಪ್ರೇರೆ. ಈ ಮುಂಜಾನೆ ಸಮಯದಲ್ಲಿ ನಮ್ಗೆ ದೇವರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರೇರೆ. ವಿಮೋಚನೆ ಕಾಂಡ 33ನೇ ಅಧ್ಯಾಯ 14ನೇ ವಚನ. ಯೆಹೋವನು ನಾನೇ ನಿಮ್ಮ ಜೊತೆಯಲ್ಲಿ ಬಂದು ನಿಮಗೆ ವಿಶ್ರಾಂತಿಯನ್ನು ಉಂಟು ಮಾಡುವೆನು ಅಂದನು. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡ್ತಿದ್ದಾರೆ ಪ್ರಿಯರೇ. ಇಲ್ಲಿ ಯೆಹೋವನಾದ ದೇವರು ನಾನೇ ನಿನ್ನ ಜೊತೆಲಿ ಬಂದು ನಿನಗೆ ವಿಶ್ರಾಂತಿಯನ್ನು ಉಂಟು ಮಾಡ್ತೇನೆ ಎಂಬುದಾಗಿ ಇಲ್ಲಿ ದೇವರು ಅದ್ಭುತ ರೀತಿಯಾಗಿ ವಾಕ್ಯಗಳ ಮುಖಾಂತರವಾಗಿ ನಮ್ಮ ಜೊತೆಲಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ಅನ್ಕೋತೀವಿ, ನಮ್ಮ ಜೊತೆಲಿ ಯಾರಿರ್ತಾರೆ, ನಮಗೆ ಸಹಾಯ ಯಾರು ಮಾಡ್ತಾರೆ, ನಮ್ಮ ಅಣ್ಣ ತಮ್ಮರು, ಅಕ್ಕ ತಂಗಿರು, ತಂದೆ ತಾಯಿ ಯಾರಿಲ್ಲದಾಗ ನಾವು ಭಯ ಪಡ್ತಾ ಇರ್ತೀವಿ. ಆದರೆ ದೇವ್ರು ಹೇಳ್ತಾರೆ, ನಾನೇ ನಿನ್ನ ಜೊತೆಲಿ ಬಂದು ನಿನಗೆ ವಿಶ್ರಾಂತಿನ ಉಂಟು ಮಾಡ್ತೇನೆ ಎಂಬುದಾಗಿ ಪ್ರಿಯ. ಹಾಲೆಲೂಯ. ಇಲ್ಲಿ ದೇವರು ಮೋಶೆ ಜೊತೆಲಿ ಮಾತಾಡಿದಂಥ ದೇವರು ಇಲ್ಲಿ ನಮ್ಮ ಜೊತೆಲಿ ಸಹ ದೇವರು ಮುಂಜಾನೆ ಸಮಯದಲ್ಲಿ ದೇವರು ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ನಮ್ಮ ಪರಿಸ್ಥಿತಿ ಏನಾಗೋಗ್ಬೋದು, ನಮ್ಮ ಜೀವಿತ ಏನಾಗೋಗ್ಬೋದು, ನಾವು ಯಾವ ವಿಷಯದಲ್ಲಿ ಯಾವ ಸಮಸ್ಯೆಗಳನ್ನ ನೋಡಿ ನಾವು ಭಯ ಪಡ್ತಾ ಇರುವಾಗ ಇಲ್ಲಿ ದೇವರು ಅದ್ಭುತ ರೀತಿಯಾಗಿ ನಮ್ಮ ಜೊತೆಲಿ ಮಾತಾಡ್ತಿದ್ದಾರೆ ಪ್ರಿಯರೇ. ಇಲ್ಲಿ ಯೆಹೋವನಾದ ದೇವರು ನಾನೇ ನಿನ್ನ ಜೊತೆಲಿ ಬಂದು ನಿನಗೆ ವಿಶ್ರಾಂತಿಯನ್ನು ಉಂಟು ಮಾಡುವೆನು ಎಂಬುದಾಗಿ ಪ್ರಿಯರೇ. ಪ್ರಿಯ, ಸರ್ವಶಕ್ತನಾದ ದೇವರು ನಮ್ಮ ಎಲ್ಲ ಪರಿಸ್ಥಿತಿಯಲ್ಲೂ ಆತ ನಮ್ಮ ಜೊತೆಲಿದ್ದು ಆತ ನಮ್ಗೆ ಎಲ್ಲ ವಿಷಯದಲ್ಲಿ ಶಾಂತಿ ಸಮಾಧಾನ ನಮ್ಮ ಕುಟುಂಬದಲ್ಲಿ ಆಶೀರ್ವಾದದಿಂದ ಇರುವಂತೆ ಆತ ನಮಗೆ ದಯಪಾಲಿಸುವಂತ ದೇವರು ಪ್ರಿಯರೇ. ನಾವು ಮಾಡುವುದೇನಂದ್ರೆ ಪ್ರಿಯರೇ, ಆತನಲ್ಲಿ ನಂಬಿಕೆ, ವಿಶ್ವಾಸವು, ಆತನಲ್ಲಿ ಆಧಾರ ಇಟ್ಟು ನಾವು ಜೀವಿಸುವಂತರಾಗಿರ್ಬೇಕು. ಎಂಥ ಒಂದು ಸಂಕಟಗಳು, ಎಂಥ ಸಮಸ್ಯೆಗಳು ಬರಲಿ, ಆದರೆ ನಾವು ದೇವರ ಮೇಲೆ ನಂಬಿಕೆ ಇಡುವುದರಿಂದ ದೇವರು ಪ್ರತಿಯೊಂದು ವಿಷಯದಲ್ಲಿ ಆತ ನಮ್ಮ ಜೊತೆಲಿದ್ದು ಆತ ನಮಗೆ ಆಶೀರ್ವದಿಸಿ ಬಲಪಡಿಸಿ ಆತ ನಡೆಸುವಂತ ದೇವರಾಗಿದ್ದರು ಪ್ರಿಯರೇ. ವಾಗ್ದಾನ ಗಟ್ಟಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡಿಕೊಡ್ರಿ. ನಮ್ಮ ನಿಮ್ಮ ಜೀವಿತದಲ್ಲಿ ಎಂಥ ಒಂದು ಸಂಗತಿಗಳು, ಸಮಸ್ಯೆಗಳು ಎದುರಾದರೂ ಸಹ ದೇವರು ನಮ್ಮ ಜೊತೆಲಿದ್ದಾರೆ. ಆತ ನಮ್ಮನ್ನು ಸಮಾಧಾನ ಪಡಿಸುವಂತ ದೇವರು, ಆತ ನಮ್ಮ ಸಹಾಯ ಮಾಡುವಂತ ದೇವರು ಯಾವಾಗಲೂ ನಮ್ಮ ಜೊತೆಲಿರುವಂತವರಾಗಿದ್ದಾರೆ ಎಂಬುದಾಗಿ ನಾವು ವಾಗ್ದಾನ ಗಟ್ಟಿ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಈ ಮುಂಜಾನೆ ಸಮಯದಲ್ಲಿ ದೇವರು ಈ ವಾಗ್ದಾನ ಮುಖಾಂತರವಾಗಿ ನಮ್ಮೆಲ್ಲರ ಜೀವಿತದಲ್ಲಿ ದೇವರು ಆಶ್ವಾಸಿ ಬಲಪಡಿಸಿ ನಡೆಸಲಿ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ.
ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯದಲ್ಲಿ ತಂದೆ ಎಷ್ಟು ಜನರು ವಾಗ್ದಾನ ನೋಡ್ತಾ ಇರಪ್ಪ, ವಾಗ್ದಾನ ಎಲ್ಲರ ಜೀವಿತದಲ್ಲಿ ತಂದೆ ನೀವು ಆಶೀರ್ವದಿಸ್ತಾ ಇದ್ದೀರಪ್ಪ. ಈ ಮುಂಜಾನೆ ಸಮಯ ತಂದೆ ಎಷ್ಟು ಜನರ ಕುಟುಂಬದಲ್ಲಿ ತಂದೆ ಸಮಸ್ಯೆಗಳು, ಚಿಂತನೆಗಳು, ಭಯದಲ್ಲಿ ಯಾವ್ಯಾವ ವಿಷಯದಲ್ಲಿ ತಂದೆ ಅವರು ದುಃಖಿಸುವಂತ ಪ್ರತಿಯೊಂದು ಪರಿಸ್ಥಿತಿಗಳೆಲ್ಲ ಪ್ರಭಾ ಈ ಮುಂಜಾನೆ ಸಮಯದಲ್ಲಿ ತಂದೆ ಎಲ್ಲವನ್ನು ಬಿಡುಗಡೆ ಮಾಡ್ತಿದ್ದೀರಪ್ಪ, ಸ್ವಸ್ಥತೆ ಮಾಡ್ತಿದ್ದೀರಪ್ಪ. ಸ್ತೋತ್ರ ತಂದೆ ದೇವರೇ, ಅವರ ಜೀವಿತದಲ್ಲಿದ್ದಂತೆ ಎಲ್ಲವನ್ನು ಸಮಸ್ಯೆಯಿಂದ ಬಿಡುಗಡೆ ಮಾಡ್ತಿದ್ದೀರಪ್ಪ ತಂದೆ ದೇವರೇ. ಯೆಹೋವನಾದ ದೇವರು ನಾವನ್ನೇ ನಿಮ್ಮ ಜೊತೆಯಲ್ಲಿ ಬಂದು ನಾನು ನಿಮ್ಗೆ ವಿಶ್ರಾಂತಿನ ಉಂಟು ಮಾಡುವೆನೆಂಬುದಾಗಿ ತಂದೆ ನೀವು ಅದ್ಭುತ ರೀತಿಯಾಗಿ ಪ್ರಭಾ ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ಈ ಮುಂಜಾನೆ ಸಮಯ ತಂದೆ ಎಷ್ಟು ಜನರು ಪ್ರಾರ್ಥನೆ ಬಯಸ್ತಾರೆ ಪ್ರಭಾ, ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ ವಾಗ್ದಾನ ಅದ್ಭುತ ರೀತಿಯಾಗಿ ಪ್ರಭಾ ನೀವು ನೆರವೇರಿಸಿ ಆಶ್ವಾಸಿ ಬಲಪಡಿಸುವಂತ ದೇವರು ನೀವಾಗಿದ್ರಪ್ಪ ಈ ಮುಂಜಾನೆ ಸಮಯದಲ್ಲಿ ತಂದೆ. ಮತ್ತು ವಿಶೇಷವಾಗಿ ತಂದೆ ಎಕ್ಸಾಮ್ ಬರೆಯುವಂತ ಮಕ್ಕಳಿಗೋಸ್ಕರವಾಗಿ ಪ್ರಾರ್ಥನೆ ಮಾಡ್ತೇವೆ ಪ್ರಭಾ. ಆ ಮಕ್ಕಳ ಜೊತೆಲಿ ನೀವಾಗಿದ್ದು ಪ್ರಭಾ ಅವ್ರಿಗೆ ವಿಶ್ರಾಂತಿ, ಶಾಂತಿ, ಸಮಾಧಾನ, ಸಮೃದ್ಧಿ ಜೀವನದಿಂದ ನಡೆಯುವಂತೆ ಕೃಪೆ ಮಾಡ್ರಪ್ಪ. ಆ ಮಕ್ಕಳು ಬರೆಯುವಂತ ಪ್ರತಿಯೊಂದು ಅಕ್ಷರದಲ್ಲಿ ಸಹ ಅವ್ರು ನೀವೇ ಅವ್ರ ಜೊತೆಲಿ ಸಹಾಯ ಮಾಡಪ್ಪ. ಸ್ತೋತ್ರ ತಂದೆ ದೇವರು. ಎಷ್ಟು ಜನರು ತಂದೆ ಪ್ರಾರ್ಥನೆ ಏಕೆ ಬಸ್ತಾರ ಪ್ರಭಾ, ಪ್ರತಿಯೊಬ್ಬರು ಮಕ್ಕಳ ಜೀವಿತದಲ್ಲಿ ತಂದೆ ವಾಗ್ದಾನ ಅದ್ಭುತ ರೀತಿಯಾಗಿ ಪ್ರಭಾ ನೀವೇ ಆಶ್ರಯಿಸಿ ಬಲಪಡಿಸಿ ನೀವೇ ನಡೆಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧರ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಪ್ರಿಯರೇ, ಎಷ್ಟು ಜನರು ಈ ವಾಗ್ದಾನ ಕೇಳಿ ಆತ್ಮವಿಶ್ವಾಸ ಇಟ್ಟು ನೀವು ಪ್ರಾರ್ಥನೆ ಏಕೆ ಬಯಸ್ತಿರೋ ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡುವಂತರಾಗಿರ್ರಿ ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥಿಸುವಂತರಾಗಿರ್ತೇವೆ ಪ್ರಿಯರೇ. ಮತ್ತು ಹೊಸಬರು ಯಾರಾದ್ರೂ ಚಾನಲ್ ನೋಡುವುದಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪ್ರತಿದಿನ ದೇವರು ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮೆಲ್ಲರ ಜೀವಿತದಲ್ಲಿ ದೇವರು ಆಶ್ವಾಸಿ ಬಲಪಡಿಸುವಂತ ದೇವರು. ಮತ್ತು ವಿಶೇಷವಾಗಿ ಸಾಯಂಕಾಲ 8 ಗಂಟೆಗೆ ಲೈವ್ ಇರುತ್ತೆ. ಪ್ರತಿಯೊಬ್ಬರು ಲೈವ್ದಲ್ಲಿ ಏಕೀಭವಿಸ್ರಿ. ದೇವ್ರು ಕೊಡುವಂತ ಆಶೀರ್ವಾದ ಅದ್ಭುತಕರವಾಗಿರುತ್ತೆ ಪ್ರಿಯರೇ. ಉಪವಾಸ ಪ್ರಾರ್ಥನೆ, ಬಿಡುಗಡೆ, ಸ್ವಸ್ಥತೆ ಪ್ರತಿಯೊಬ್ಬರು ಲೈವ್ದಲ್ಲಿ ಏಕೀಭವಿಸ್ರಿ ಮತ್ತು ಲೈವ್ ಅನೇಕರಿಗೆ ಶೇರ್ ಮಾಡುವಂತರಾಗಿರ್ರಿ. ಆಮೇನ್. God bless.